ನಮಸ್ಕಾರ, ನಾನು ಸ್ವಪ್ನ. ಟು ಎ ಮೀಸಲಾತಿಗಾಗಿ panchamasali ಸಮುದಾಯ ಹೋರಾಟ ನಡೆಸ್ತಾ ಇದೆ. ಈ ಹೋರಾಟ ಮಂಗಳವಾರ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿತ್ತು. Belagavi ಯ ಸುವರ್ಣಸೌಧದ ಹೊರಭಾಗದಲ್ಲಿ ಮಂಗಳವಾರ ನಡೆದ ಹೋರಾಟ Belagavi ನಗರವನ್ನ ರಣರಂಗವನ್ನಾಗಿಸಿತ್ತು. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೀಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ eedina YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಇನ್ನೊಂದು ವಿಚಾರ ನಿಮ್ಮ ಜೊತೆಗೆ ಶೇರ್ ಮಾಡಬೇಕು. ಅದೇನೆಂದ್ರೆ, ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಮ eedina dot com YouTube channel ಮೂರು ಲಕ್ಷ ಚಂದಾದಾರರನ್ನು ಹೊಂದಲಿದೆ. eedina dot com ಬಗ್ಗೆ ಕೇಳೋಕೆ ನಿಮ್ಮ ಬಳಿ ನೂರಾರು ಪ್ರಶ್ನೆಗಳಿರ್ಬೋದು, ಅನುಮಾನಗಳಿರ್ಬೋದು. ಈ ಎಲ್ಲ ನಿಮ್ಮ ಪ್ರಶ್ನೆಗಳಿಗೆ, ಅನುಮಾನಗಳಿಗೆ ನಾವು ಉತ್ತರ ಕೊಡ್ತೀವಿ. ನಿಮ್ಮ ಏನೇ ಪ್ರಶ್ನೆಗಳಿದ್ರು, ಅನುಮಾನಗಳಿದ್ರು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈ panchamasali ಮೀಸಲಾತಿ ಹೋರಾಟ ಯಾಕೆ ಮಾಡ್ತಾ ಇದ್ದಾರೆ, ಏನಿದು ವಿಚಾರ, ಹಾಗೇನೆ ಸದ್ಯದ ಬೆಳವಣಿಗೆಯ ಬಗ್ಗೆ ಈಗ ನೋಡ್ತಾ ಹೋಗೋಣ. ಟು ಎ ಮೀಸಲಾತಿಗೆ ಆಗ್ರಹಿಸಿ ಲಿಂಗಾಯತ panchamasali ಸಮುದಾಯದವರು Belagavi ಯಲ್ಲಿ ಮಂಗಳವಾರ ನಡೆಸಿದ ಹೋರಾಟ ಇಡೀ Belagavi ನಗರವನ್ನೇ ರಣರಂಗವಾಗಿಸಿತ್ತು. panchamasali ಸಮುದಾಯವನ್ನ ಟು ಎಗೆ ಸೇರ್ಪಡೆ ಮಾಡಬೇಕು ಅಂತ ಆಗ್ರಹಿಸಿ panchamasali ಪೀಠದ ಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ಸುವರ್ಣಸೌಧಕ್ಕೆ ಮುತ್ತಿಗೆನ ಹಾಕೋದಕ್ಕೆ ಕರೆ ಕೊಡಲಾಗಿತ್ತು. ಮತ್ತೆ ಮುತ್ತಿಗೆ ಹಾಕೋದಕ್ಕೆ ಪ್ರತಿಭಟನಾಕಾರರು ಪ್ರಯತ್ನನೂ ಪಟ್ಟಿದ್ರು. Belagavi ಗೆ ಟ್ರ್ಯಾಕ್ಟರ್ ರ್ಯಾಲಿ ಮೂಲಕ ಪ್ರತಿಭಟನೆಗೆ ಸ್ವಾಮೀಜಿಯವರು ಕರೆಯನ್ನ ಕೊಟ್ಟಿದ್ರು. ಆದ್ರೆ ಸರ್ಕಾರ ಇದಕ್ಕೆ ಅನುಮತಿಯನ್ನ ಕೊಟ್ಟಿರಲಿಲ್ಲ. ಟ್ರ್ಯಾಕ್ಟರ್ಗಳ ಬದಲಿಗೆ ಕನಿಷ್ಠ ಸಂಖ್ಯೆಯ ಟೆಂಪೋ ಟ್ಯಾಕ್ಸ್ ಮತ್ತು ಜೀಪ್ಗಳಲ್ಲಿ ಪ್ರವೇಶಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿತ್ತು. ವಿಧಾನಮಂಡಲ ಚಳಿಗಾಲದ ಅಧಿವೇಶನ ನಡೀತಾ ಇರೋ ಹಿನ್ನೆಲೆ ಸುವರ್ಣ vidhanasoudha ದ ಸುತ್ತ ಪೊಲೀಸರು ಬ್ಯಾರಿಕೇಡ್ಗಳನ್ನ ಹಾಕಿದ್ರು. ಪ್ರತಿಭಟನಾಕಾರರು ಬ್ಯಾರಿಕೇಡ್ಗಳನ್ನ ತಳ್ಳಿ ಸುವರ್ಣಸೌಧಕ್ಕೆ ನುಗ್ಗೋದಕ್ಕೆ ಪ್ರಯತ್ನ ಪಟ್ರು. ಇದರಿಂದ ಸುವರ್ಣಸೌಧ ಮುಂಭಾಗ ಹಿಂಸಾಚಾರನೆ ಸೃಷ್ಟಿಯಾಗಿತ್ತು. ಪ್ರತಿಭಟನಾಕಾರರು ಸುವರ್ಣಸೌಧದತ್ತ ಬಂದಾಗ ರಸ್ತೆ ಮಧ್ಯೆ ಪೊಲೀಸರು ಪ್ರತಿಭಟನಾಕಾರರನ್ನ ತಡೆದಿದ್ದಾರೆ. ಇನ್ನು ಪ್ರತಿಭಟನೆಗೆ ಸಾಥನ ನೀಡೋದಕ್ಕೆ ಆಗಮಿಸಿದ ಬಿಜೆಪಿ ಶಾಸಕ basanagouda patil yathnal ಹಾಗೂ ಅರವಿಂದ್ ಬೆಲ್ಲದವರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಟ್ರ್ಯಾಕ್ಟರ್ ರ್ಯಾಲಿಯ ಮೂಲಕ ಸುವರ್ಣಸೌಧಕ್ಕೆ ಮುತ್ತಿಗೆಯನ್ನ ಹಾಕೋದಕ್ಕೆ ಪ್ರತಿಭಟನಾಕಾರರು ಪ್ರಯತ್ನಿಸಿದ್ದಾರೆ. ಈ ವೇಳೆ ಪೊಲೀಸರು ಮತ್ತು panchamasali ಸಮುದಾಯದವರ ನಡುವೆ ತಳ್ಳಾಟ, ನೂಕಾಟ ನಡೆದಿದೆ. ಇದಕ್ಕೆ ಆಕ್ರೋಶಗೊಂಡ ಪ್ರತಿಭಟನಾಕಾರರು ಸರ್ಕಾರಿ ವಾಹನಗಳು, ಶಾಸಕರು ಮತ್ತು ಎಂಎಲ್ಎಗಳಿಗೆ ಸೇರಿದ ವಾಹನಗಳ ಮೇಲೆ ಕಲ್ಲು ತೂರಾಟನ ನಡೆಸಿದ್ದಾರೆ. ಈ ವೇಳೆ ಇನ್ಸ್ಪೆಕ್ಟರ್ ಸೇರಿದಂತೆ ಹದಿನೇಳು ಜನರಿಗೆ ಗಾಯ ಆಗಿದೆ. ಹಾಗೇನೆ ಏಳು ಸರ್ಕಾರಿ ಬಸ್, ಮೂರು ಪೊಲೀಸ್ ವಾಹನಗಳು ಕೂಡ ಜಖಂಗೊಂಡಿದ್ದಾವೆ. ಪರಿಸ್ಥಿತಿ ಕೈ ಮೀರ್ತಾ ಇರೋದನ್ನ ಗಮನಿಸಿದ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕ ಆರ್ ಹಿತೇಂದ್ರ ಅವರು ಲಾಠಿ ಚಾರ್ಜ್ಗೆ ಆದೇಶ ನೀಡಿದ್ದಾರೆ. ಈ ಲಾಠಿ ಚಾರ್ಜ್ನಲ್ಲಿಯೂ ಕೂಡ ಹಲವಾರು ಪ್ರತಿಭಟನಾಕಾರರು ಗಾಯಗೊಂಡಿದ್ದಾರೆ ಮತ್ತೆ ಅವರನ್ನ ಆಸ್ಪತ್ರೆಗೆ ರವಾನಿಸಲಾಗಿದೆ. ಈ ಘಟನೆಯ ಬಗ್ಗೆ ಹಿರೇಬಾಗೇವಾಡಿ ಪೊಲೀಸರು ಸ್ವಯಂ ಪ್ರೇರಿತ ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ. ಹಾಗೇನೆ ಕಲ್ಲು ಎಸೆದ ಆರೋಪದ ಮೇಲೆ ನಿಂಗಪ್ಪ ಬಣದ್, ರಾಮಗೌಡ, ಫಕೀರ್ಗೌಡ, ಮತ್ತು ಉಮೇಶ್ ಇಂಗ್ಳೆವಾರ್, ಮಂಜುನಾಥ್ ಬೆಂಡಿಗೇರಿ, ಮಂಜುನಾಥ್ ಗುಮ್ಮಗೋಳ ಹಾಗೂ ಇತರರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಇನ್ನು ಸುವರ್ಣಸೌಧದ ಮುಂಭಾಗ ಹೋರಾಟ ತೀವ್ರ ಸ್ವರೂಪದಲ್ಲಿತ್ತು. ಟು ಎ ಮೀಸಲಾತಿಗೆ ಆಗ್ರಹಿಸಿ ಕೂಡಲ ಸಂಗಮದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ಸುಮಾರು ವರ್ಷಗಳಿಂದ ಈ ಪ್ರತಿಭಟನೆ ನಡೀತಾ ಇದೆ. ಮಂಗಳವಾರ ರಾಷ್ಟ್ರೀಯ ಹೆದ್ದಾರಿಯಲ್ಲೇನೆ ಸ್ವಾಮೀಜಿ ನೇತೃತ್ವದಲ್ಲಿ ಈ ಪ್ರತಿಭಟನೆ ಮುಂದುವರೆದಿತ್ತು. ಈ ಹೋರಾಟ ತೀವ್ರ ಸ್ವರೂಪ ಪಡೆದುಕೊಂಡಿದ್ದು ಪರಿಸ್ಥಿತಿ ಕೈ ಮೀರೋ ಹಂತಕ್ಕೆ ಹೋಗಿದೆ. ಹೀಗಾಗಿ ಪ್ರತಿಭಟನೆಯ ನೇತೃತ್ವವನ್ನ ವಹಿಸಿರೋ ಕೂಡಲ ಸಂಗಮದ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿಯವರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. panchamasali ಹೋರಾಟಗಾರರಿಗೆ ಸರ್ಕಾರ ತಡೆ ಒಡ್ತಾ ಇರೋದನ್ನ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಖಂಡಿಸಿದ್ದಾರೆ ಮತ್ತೆ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಲಿಂಗಾಯತ ಸಮುದಾಯದ ಒಳ ಜಾತಿಗಳಲ್ಲಿ panchamasali ಸಮುದಾಯ ಕೂಡ ಒಂದು. ಕಿತ್ತೂರನ್ನ ಆಳಿದ ರಾಣಿ ಚೆನ್ನಮ್ಮ ಕೂಡ ಇದೇ ಸಮುದಾಯದವರು. ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶದ ಕೆಲ ಭಾಗಗಳಲ್ಲಿ ಈ ಸಮುದಾಯದವರು ನೆಲೆಸಿದ್ದಾರೆ. ಕರ್ನಾಟಕದಲ್ಲಿ ಸರಿಸುಮಾರು ತೊಂಬತ್ತು ಲಕ್ಷ ಆಸುಪಾಸಿನಷ್ಟು ಜನಸಂಖ್ಯೆ ಹೊಂದಿರೋ ಸಮುದಾಯ ಒಬಿಸಿ ವರ್ಗದಲ್ಲಿ ತ್ರೀ ಎ ಅಡಿಯಲ್ಲಿ ಮೀಸಲಾತಿಯನ್ನ ಪಡೆದಿದೆ. ಕೃಷಿ ಸಂಬಂಧಿತ ಕಸುಬನ್ನೇ ಮೂಲ ವೃತ್ತಿಯನ್ನಾಗಿಸ್ಕೊಂಡಿದೆ. ಇನ್ನು ಅತಿ ಹಿಂದುಳಿದ ಸಮುದಾಯವೇನೋ ಅಲ್ಲದ ಪಂಚಮಸಾಲಿಗರಿಗೆ ಇತರ ಹಿಂದುಳಿದ ವರ್ಗಗಳ ಅಡಿಯಲ್ಲಿ ತ್ರೀ ಎ ಮೀಸಲಾತಿಯನ್ನ ನೀಡಲಾಗ್ತಾ ಇದೆ. ಇನ್ನು ಪಂಚಮಸಾಲಿಗಳಿಗೆ ಟೂ ಎ ಮೀಸಲಾತಿ ಕೊಡೋದಕ್ಕೆ ಬರೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಕೂಡ ಹೇಳಿದೆ. ಆದಾಗ್ಯೂ ಲಿಂಗಾಯತ ಸಮುದಾಯದೊಳಗೆ ತಮ್ಮ ಸಮುದಾಯ ತೀರಾ ಹಿಂದುಳಿದಿದೆ. ಲಿಂಗಾಯತ ಸಮುದಾಯದ ಸುಮಾರು ಮೂವತ್ನಾಲ್ಕು ಸಮುದಾಯಗಳು ಟೂ ಎ ಮೀಸಲಾತಿನ ಪಡೆದಿದ್ದಾವೆ. ಆದ್ರೆ ಉದ್ಯೋಗ, ಶೈಕ್ಷಣಿಕ ಕ್ಷೇತ್ರಗಳಲ್ಲಿ panchamasali ಸಮುದಾಯ ತೀರಾ ಹಿಂದುಳಿದಿದೆ. ಹೀಗಾಗಿ panchamasali ಸಮುದಾಯಕ್ಕೂ ಕೂಡ ಟೂ ಎ ಮೀಸಲಾತಿಯನ್ನೇ ಕೊಡಬೇಕು ಅಂತ ಈ ಸಮುದಾಯದವರು ಒತ್ತಾಯಿಸ್ತಾ ಇದ್ದಾರೆ. panchamasali ಸಮುದಾಯ ಮಾತ್ರ ಅಲ್ಲದೆ ಇನ್ನೂ ಕೆಲವು ಸಮುದಾಯಗಳು ತಮ್ಮ ಪ್ರಾಬಲ್ಯತೆ ಹೆಚ್ಚಿದೆ ಅನ್ನೋ ಕಾರಣವನ್ನೇ ಮುಂದಿಟ್ಟು ತಮಗೆ ಇಂತಹ ವರ್ಗದಲ್ಲಿ ಮೀಸಲಾತಿ ಬೇಕಂತ ಹೋರಾಟನ ಮಾಡ್ತಾ ಇದ್ದಾವೆ, ಬೇಡಿಕೆನ ಇಡ್ತಾ ಇದ್ದಾವೆ. ಯಾವುದೇ ಸಮುದಾಯ ಮೀಸಲಾತಿಯನ್ನ ಕೇಳೋದು, ಬೇಡಿಕೆನ ಇಡೋದು, ಹಾಗೇನೆ ಸರ್ಕಾರಗಳು ಅದಕ್ಕೆ ಸ್ಪಂದಿಸೋದು ತಪ್ಪೇನಲ್ಲ. ಆದ್ರೆ ಯಾವುದೇ ಸಮುದಾಯಕ್ಕೆ ಆದ್ಯತೆ ನೀಡ್ಬೇಕಂದ್ರೆ, ಮೀಸಲಾತಿಯ ಪಟ್ಟಿಯಲ್ಲಿ ಬದಲಾವಣೆ ಮಾಡ್ಬೇಕಂದ್ರೆ ಅದಕ್ಕೆ ವೈಜ್ಞಾನಿಕವಾದ ಕಾರಣ, ದಾಖಲೆ, ಸಮೀಕ್ಷಾ ವರದಿಗಳು ಇರಬೇಕು. ನಿರ್ದಿಷ್ಟ ವರ್ಗದಲ್ಲಿ ಮೀಸಲಾತಿ ಕೇಳೋ ಸಮುದಾಯದ ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ನೆಲೆಯಲ್ಲಿ ಯಾವ ಸಮುದಾಯ ಎಷ್ಟು ಹಿಂದುಳಿದಿದೆ ಅನ್ನೋದ್ರ ಮೇಲೆ ಆ ಸಮುದಾಯಕ್ಕೆ ಮೀಸಲಾತಿಯನ್ನು ಒದಗಿಸ್ಬೇಕು ಅಂತ ಸಂವಿಧಾನದ ಹದಿನೈದನೇ ಮತ್ತು ಇಪ್ಪತ್ತೊಂಬತ್ತನೇ ವಿಧಿ ಹೇಳುತ್ತೆ. ಅದರಂತೆಯೇ ಸಮುದಾಯಗಳು ಸಾಮಾಜಿಕ ಮತ್ತು ಶೈಕ್ಷಣಿಕ ಪ್ರಗತಿ ಅಥವಾ ಹಿಂದುಳಿದಿರುವಿಕೆಯ ಆಧಾರದ ಮೇಲೆ ಮೀಸಲಾತಿ ಸೌಲಭ್ಯನ ಒದಗಿಸಬೇಕು. ಈ ಮಾನದಂಡಗಳಿಗೆ ಅನುಗುಣವಾಗಿಯೇ ಮೀಸಲಾತಿ ಬೇಡಿಕೆಯನ್ನು ಕೂಡ ಸಮುದಾಯಗಳು ಸರ್ಕಾರಗಳ ಮುಂದಿಡಬೇಕು. panchamasali ಸಮುದಾಯದ ವಿಚಾರದಲ್ಲಿ ಗಮನಿಸಬೇಕಾದ ವಿಚಾರ ಏನಂದ್ರೆ, ಸಮುದಾಯ ಸರ್ಕಾರದ ಮೇಲೆ ಯಾಕೆ ಟೂ ಎ ಮೀಸಲಾತಿ ಕೊಡಬೇಕು ಅನ್ನೋದಕ್ಕೆ ಗಟ್ಟಿಯಾದ ವಾದ ಮತ್ತು ಡೇಟಾವನ್ನ ಮುಂದಿಟ್ಟಿಲ್ಲ. ಆದ್ರೂ ಕೂಡ ಮೀಸಲಾತಿ ಕೊಡಬೇಕು ಅಂತ ಒತ್ತಾಯಿಸ್ತಾ ಇದೆ. ಸರ್ಕಾರ ಕಾನೂನು ಪ್ರಕಾರ ಕ್ರಮ ಕೈಗೊಳ್ತೇವೆ ಅಂತ ಹೇಳ್ತಾ ಇದೆ. ಇನ್ನು panchamasali ಸಮುದಾಯ ತಾವು ಬಲಿಷ್ಠ ಸಮುದಾಯ ಅನ್ನೋ ಕಾರಣಕ್ಕೆ ಮೀಸಲಾತಿಗೆ ಬೇಡಿಕೆ ಇಡೋದು ಅಥವಾ ಸರ್ಕಾರವನ್ನ ಉರುಳಿಸ್ತೇವೆ ಅನ್ನೋದು ಅಕ್ಷಮ್ಯ. ಇದ್ರ ಬದಲಾಗಿ ತಮ್ಮ ಬೇಡಿಕೆಯನ್ನ ಒಪ್ಪಿಕೊಳ್ಳುವಂತಹ ಅಗತ್ಯ ಇರೋ ಡೇಟಾಗಳು ಮತ್ತು ವಾದವನ್ನ ಮುಂದಿಡಬೇಕು. ಸಮುದಾಯದ ಬೇಡಿಕೆಗಳ ಬಗ್ಗೆ ಸರ್ಕಾರ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಮೂಲಕ ಸಮೀಕ್ಷೆಯನ್ನ ನಡೆಸಬೇಕು. ಆಯೋಗ ದತ್ತಾಂಶವನ್ನ ಸಂಗ್ರಹಿಸಬೇಕು. ಅದರಂತೆಯೇ ಸಮುದಾಯಕ್ಕೆ ಇಂತಹ ವರ್ಗದಲ್ಲಿ ಮೀಸಲಾತಿನ ಕೊಡಬೇಕು ಅಂತ ಶಿಫಾರಸನ್ನ ಮಾಡಬೇಕು. ಅದನ್ನ ಪರಿಶೀಲನೆ ಮಾಡಿ ಕ್ರಮವನ್ನ ಕೈಗೊಳ್ಳಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.